ಸ್ವಾಮಿ ಮಹಾಲಿಂಗೇಶ್ವರ ಸಂತುಷ್ಟ ಪ್ರತಿಯೊಂದು ಕಾರ್ಯಗಳ ಪೂರ್ಣ ಯಶಸ್ಸು ಶಿವನ ಕೋಪ ಶಾಪ ಪರಿಹಾರ ದ್ವಾರ ಮಹಾಲಿಂಗೇಶ್ವರನ ಸಂಪೂರ್ಣ ಅನುಗ್ರಹ ನಿರ್ಮರ್ಪಿಂಚಿತಿ ರಾಜಕೀಯ ಕ್ಷೇತ್ರ ದಾಯ್ತ ಮಾತ ಆಶೆ ಆಕಾಂಕ್ಷೆಲುಂಡು ಐನು ಮಾತ ಶೀಘ್ರ ಅನುಗ್ರಹ ಮರ್ಪಿಂಚ ಪುಣ್ಯ ಕೀರ್ತಿ ಮಹಾಲಿಂಗೇಶ್ವರನಿಗೆ ಸೇರಿಸುವ. ಹರ ಶಂಭೋ ಮಹಾದೇವ ವಿಶ್ವೇಶಾಂಬ.
10 ಲಕ್ಷ ರೂಪಾಯಿ ಕೊಡ್ತೇವೆ.
ಭಕ್ತಿ ಶ್ರದ್ಧೆಯಿಂದ ಒಂದು ದೇವಸ್ಥಾನದಲ್ಲಿ ಆಗಿರತಕ್ಕಂಥ ಅನ್ನದಾಸೋಹಕ್ಕೆ ನಮ್ಮ ಬ್ಯಾಂಕಿನ ವತಿಯಿಂದ 10 ಲಕ್ಷ ರೂಪಾಯಿ ದೇಣಿಗೆ ನೀಡಿದ್ದೇವೆ. ದೇವರು ಸಂತುಷ್ಟ ಆಗಿ ಇನ್ನು ಮುಂದೆ ಅನೇಕ ಅಭಿವೃದ್ಧಿ ಕಾರ್ಯ ಆಗಲಿಕ್ಕುಂಟು, ಅದಕ್ಕೆಲ್ಲ ಸೇವೆ ಮಾಡುವಾಗ ಮಹಾಲಿಂಗೇಶ್ವರ ಅನುಗ್ರಹ ಮಾಡಿ ಉತ್ತರೋತ್ತರ ಅಭಿವೃದ್ಧಿ ಯಶಸ್ಸು ಎಲ್ಲ ನೌಕರರಿಗೂ ಅನ್ಯೋನ್ಯತೆಯಿಂದ ಒಗ್ಗಟ್ಟಿನಿಂದಿರುವಾಗ ಅನುಗ್ರಹ ಮಾಡಿ ಎಲ್ಲರನ್ನು ಕಾಪಾಡತಕ್ಕಂಥ ಪುಣ್ಯ ಕೀರ್ತಿ ಮಹಾಲಿಂಗೇಶ್ವರ ಸೇವಿಸುವ. ಹರ ಶಂಭೋ ಮಹಾದೇವ ವಿಶ್ವೇಶಾಂಬರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೇ. ಅನುಗ್ರಹ ಸಿಕ್ಕಿ ಆರೋಗ್ಯ ಪ್ರತಿಯೊಂದು ಕಾರ್ಯಕ್ಕೆ ರಕ್ಷೆಯನ್ನು ಕೊಟ್ಟು ಕಾಪಾಡತಕ್ಕಂಥ ಶುದ್ಧ ಸ್ಫಟಿಕ ಸಂಕಾಶಂ ಶುದ್ಧ ವಿದ್ಯಾಪ್ರದಾಯಕಂ ಶುದ್ಧಂ ಸಚ್ಚಿದಾನಂದಂ ಸದಾ ಕೊಟ್ಟಿದ್ದಾರೆ. ಆ ಕೊಟ್ಟ ದೇಣಿಗೆಯ ಸಂಪೂರ್ಣ ಫಲ ಕೊಟ್ಟು ಆ ಬ್ಯಾಂಕಿಗೆ ಉತ್ತಮ ಕೀರ್ತಿ ಬರುವಾಗ ಅನುಗ್ರಹ ಮಾಡಿ ಇನ್ನು ಮುಂದೆ ಅಭಿವೃದ್ಧಿ ಕಾರ್ಯಕ್ಕೆ ಹೆಚ್ಚಿನ ರೀತಿಯಲ್ಲಿ ಧನ ಸಹಾಯ ಮಾಡುವಾಗ ಮಹಾಲಿಂಗೇಶ್ವರ ಅನುಗ್ರಹ ಮಾಡಿ ಒಗ್ಗಟ್ಟಿನಿಂದ ಎಲ್ಲ ನೌಕರರು ಕೆಲಸ ಮಾಡುವಾಗ ಅನುಗ್ರಹಿಸಿ ಕಾಪಾಡತಕ್ಕಂತಹ ಪುಣ್ಯ ಕೀರ್ತಿ ಮಹಾಲಿಂಗೇಶ್ವರ ಸ್ವಾಮಿ. ಹರ ಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ಉತ್ತಮ ರೀತಿಯಲ್ಲಿ ಮಾಡಬೇಕು. ಆ ಮಾಡಿದಂಥ ಕಾರ್ಯದಲ್ಲಿ ಯಾವುದೇ ರೀತಿಯ ಗೊತ್ತಿದ್ದು ಗೊತ್ತಿಲ್ಲದ ತಪ್ಪಿದ್ದರೆ ಕ್ಷಮೆ ಕೊಟ್ಟು ಮಹಾಲಿಂಗೇಶ್ವರನ ಸಂಪೂರ್ಣ ಅನುಗ್ರಹ ಪ್ರಾಪ್ತಿಯಾಗಿ ಇನ್ನು ಮುಂದೆಯೂ ಅವರ ಸೇವೆ ಮಾಡತಕ್ಕಂಥ ಭಾಗ್ಯ ಕೊಟ್ಟು ಕಾಪಾಡತಕ್ಕಂತಹ ಪುಣ್ಯ ಕೀರ್ತಿ ಮಹಾಲಿಂಗೇಶ್ವರಿಗೆ ಸೇರಿಸುವ. ಹರ ಹರ ಶಂಭೋ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ಉತ್ತಮ ರೀತಿಯಲ್ಲಿ ಸೇವೆ ಮಾಡುವಾಗ ಅನುಗ್ರಹ ಮಾಡಿ ಕಾಪಾಡತಕ್ಕಂತಹ ಪುಣ್ಯ ಕೀರ್ತಿ ಮಹಾಲಿಂಗೇಶ್ವರಿಗೆ ಸೇವೆ.
ಹರಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವ
ಸರ್, ಈ ಫೋಟೋ ತೆಗೆದು.
2 ಲಕ್ಷದಿಂದ ಜನ ಅನ್ನದಾನದ ಪಾಲ್ಗೊಂಡು ಇಂಚಿನ ಒಂದು ಎಡ್ಡೆ ಕ್ಷೇತ್ರ ಆನಾತ್ ಬೇಗ ಆಪುಲೆಕ ಕುಂಕುಮ ಬೇಗ ಬೀಳುದು ಅವೇ ರೀತಿ ಜನಕ್ಕೆ ಬತ್ತಿಲೆಕ್ಕ ಮಲ್ಪೊಡೊಂದಾಂಡ ಐಕ್ ಬೋಡಾಯಿನ ವ್ಯವಸ್ಥೆ ಆವೊಡು. ಅನೇಕ ಜನರು ಐಕ್ ಬೋಡಾಯಿನ ದುಡ್ಡು ಮಾತು ತನು ಮನ ಧನ ಸಹಾಯ ಮಾತಂದು ಎಡ್ಡೆ ಕಾರ್ಯ ಮಹಾಲಿಂಗೇಶ್ವರ ಸಂತುಷ್ಟಿ ಆಗ್ತದೆ. ಆಪಿ ರೀತಿ ಅನ್ನದಾಸೋಹ ನನ್ನ ಕುಂಕೂರು ಅಭಿವೃದ್ಧಿ ಆವಡು, ನಡಪಾಕ ಆವಡು, ಎಡ್ಡೆ ಸ್ಥಾಪಿಲಕ್ಕೆ ಮಹಾಲಿಂಗೇಶ್ವರ ಅನುಗ್ರಹ ಮಾಡ್ತದೆ. ಇನಿತ ದಿವಸ ಮಂತ್ರ ಕಾರ್ಯದ ಸಂಪೂರ್ಣ ಫಲಪ್ರಾಪ್ತಿ ದ್ವಾರ ಏರು ಮಾತಾ
ಬ್ಯಾಂಕಿನವರು ಕೊಟ್ಟಿದ್ದಾರೆ.
ಬ್ಯಾಂಕಿನವರೆಲ್ಲ
ಇನ್ನಷ್ಟು ಕೊಡುವ ಇದು ಜೀರ್ಣೋದ್ಧಾರ ಕಾರ್ಯಕ್ರಮ Some more donation we require.
ಹಾಗೆ
We are renovating the temple and offering all the development.
Mahalingeshwara ಪೂರ ಅನುಗ್ರಹ ಮಾಡ್ತದೆ. ಉತ್ತರೋತ್ತರ ಯಶಸ್ಸು ಮಹಾಲಿಂಗೇಶ್ವರ
ಪೂರ್ಣ ಅನುಗ್ರಹ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಸರ್ವಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ತ್ರಿಗುಣಪರಾಮಿ ಕರಿಷ್ಯಮಾಣಸ್ಯ ಕರ್ಮಣಃ ಸುಮುಹೂರ್ತಮಸ್ತು.
ನಮನಗಳನ್ನು ಸಲ್ಲಿಸುತ್ತಾ ಈ ಒಂದು ಸ್ಟೀಮ್ ಬಾಯ್ಲರ್ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೇವೆ. ನಮ್ಮ ವ್ಯವಸ್ಥಾಪನಾ ಸಮಿತಿ ಬಂದ ನಂತರ ಶಾಸಕರು ಮೊದಲು ನಮಗೆ ಹೇಳಿದ್ದು ಅನ್ನಪ್ರಸಾದಕ್ಕೆ ಮಹತ್ವ ಕೊಡಬೇಕಂತೇಳಿ. ಅದಕ್ಕೆ ಮಹತ್ವ ಕೊಡುವ ದೃಷ್ಟಿಯಲ್ಲಿ ನಾವು ಹಲವಾರು ಕೆಲಸಗಳನ್ನು ಇಲ್ಲಿ ಮಾಡಿಕೊಂಡು ಬಂದಿದ್ದೇವೆ. ನಮ್ಮ ಈ ಅನ್ನಪ್ರಸಾದ ಎಲ್ಲ ಭಕ್ತರಿಗೆ ಇವತ್ತು ಒಂದು ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದಲ್ಲಿ ನಮ್ಮ ವ್ಯವಸ್ಥಾಪನಾ ಸಮಿತಿ ಇವತ್ತು ನೀಡುತ್ತಾ ಇದೆ. ಭಕ್ತರ ಸಂಖ್ಯೆ ದಿವಸದಿಂದ ದಿವಸಕ್ಕೆ ಜಾಸ್ತಿ ಆಗ್ತಿದೆ. ಅಡುಗೆಯವರು ಸ್ವಲ್ಪ ಬೊಬ್ಬೆ ಹೊಡಿತಾ ಇದ್ದಾರೆ, ನಮಗೆ ಸ್ಟೀಮ್ ಬಾಯ್ಲರ್ನ ವ್ಯವಸ್ಥೆ ಮಾಡಬೇಕಂತೇಳಿ. ಆಗ ನಮಗೆ ಆಪತ್ ಬಾಂಧವರಾಗಿ ಬಂದದ್ದು ನಮ್ಮ ಕೆನರಾ ಬ್ಯಾಂಕಿನವರು ಮತ್ತು ಕರ್ನಾಟಕ ಬ್ಯಾಂಕಿನವರು. ಕೆನರಾ ಬ್ಯಾಂಕಿನವರು 10 ಲಕ್ಷ ಕೊಟ್ಟರು, ಕರ್ನಾಟಕ ಬ್ಯಾಂಕಿನವರು 5 ಲಕ್ಷ ಕೊಟ್ಟರು. ಮತ್ತು ನಮ್ಮ ನ್ಯಾಯಾಧೀಶರಾದ ಬಸವರಾಜರವರು ಕೂಡ ಇದಕ್ಕೆ ಸಹಾಯ ಮಾಡಿದ್ದಾರೆ. ಈಗ ಈ ಸ್ಟೀಮ್ ಬಾಯ್ಲರ್ ಮತ್ತು ಇದಕ್ಕೆ ಪೈಪು ಫಿಟ್ಟಿಂಗು, ಟೈಲ್ಸು ಮತ್ತು ಅಲ್ಲಿ ಸಾಲಾಗಿ ಬರಲಿಕ್ಕೆ ಶೀಟು ವ್ಯವಸ್ಥೆ ಎಲ್ಲ 16 ಲಕ್ಷ ರೂಪಾಯಿಯ ಕಾಮಗಾರಿ ಇವತ್ತು ಇಲ್ಲಿ ಮಾಡಿಕೊಂಡು ಬಂದಿದ್ದೇವೆ. ಇವತ್ತು ನಮ್ಮ ಶಾಸಕರಾದ ಅಶೋಕ್ ಕುಮಾರ್ ಅವರು ಈ ಕಾರ್ಯಕ್ರಮವನ್ನು, ಈ ಸ್ಟೀಮ್ ಬಾಯ್ಲರನ್ನು ಇವತ್ತು ಉದ್ಘಾಟನೆ ಮಾಡಲಿದ್ದಾರೆ. ಈ ನಮ್ಮ ನೆಚ್ಚಿನ ಶಾಸಕರಾದ ಅಶೋಕ್ ಕುಮಾರ್ ನಮ್ಮ ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಹಾಗೆ ಕರ್ನಾಟಕ ಬ್ಯಾಂಕಿನ ಮ್ಯಾನೇಜರನ್ನು ಮತ್ತು ಕೆನರಾ ಬ್ಯಾಂಕಿನ ಮ್ಯಾನೇಜರನ್ನು, ಕೃಷ್ಣಮೂರ್ತಿಯವರನ್ನು, ಪತ್ರಿಕಾ ಮಾಧ್ಯಮದವರನ್ನು, ಸಹಸ್ರಲಿಂಗೇಶ್ವರ ಅಧ್ಯಕ್ಷರಾದ ರಾಧಾಕೃಷ್ಣ ನಾಯಕರನ್ನು, ಬಂದಂಥ ಎಲ್ಲ ಭಕ್ತಾದಿಗಳನ್ನು ನಾನು ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ ಶಾಸಕರು ಇದಕ್ಕೆ ಚಾಲನೆ ಕೊಡಬೇಕಾಗಿ ಅವರಲ್ಲಿ
ಓಂ ಶ್ರೀ ಮಹಾಲಿಂಗೇಶ್ವರಾಯ ನಮಃ. ಮಹತೋಬರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಪುತ್ತೂರು. ಇಲ್ಲಿಯ ಅನ್ನಛತ್ರಕ್ಕೆ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯವರ ಕೋರಿಕೆ ಮೇರೆಗೆ ನಾವು ಕೆನರಾ ಬ್ಯಾಂಕಿನಿಂದ ಸ್ಟೀಮ್ ಬಾಯ್ಲರನ್ನು ಸುಮಾರು 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಳವಡಿಸಲಿಕ್ಕೆ ಕೆನರಾ ಬ್ಯಾಂಕಿನಿಂದ ಸಹಕಾರ ನೀಡಿರುತ್ತಾರೆ. ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಪ್ರತಿದಿನ ಸಾವಿರಾರು ಭಕ್ತಾದಿಗಳು ಬಂದು ಅನ್ನದಾಸೋಹದಲ್ಲಿ ಅನ್ನದಾನ ಪಡ್ಕೊಳ್ತಿದ್ದಾರೆ. ಇದರಲ್ಲಿ ನಾನು ಈ ಊರಿನ ಮಹಾಲಿಂಗೇಶ್ವರ ದೇವರ ಭಕ್ತನಾಗಿ, ಈ ಊರಿನವನಾಗಿ ಕೆನರಾ ಬ್ಯಾಂಕಿನಿಂದ ಸ್ಟೀಮ್ ಬಾಯ್ಲರನ್ನು ಅಳವಡಿಸುವುದು ಅಂತೇಳಿ ಕೆನರಾ ಬ್ಯಾಂಕಿನಲ್ಲಿ ಕೇಳಿಕೊಂಡಾಗ ಹಿರಿಯ ಅಧಿಕಾರಿಗಳಾದ ಶ್ರೀ ಬಿ ಸುಧಾಕರ್ ಕೊಟ್ಟಾರಿ, ಜನರಲ್ ಮ್ಯಾನೇಜರ್, ಅದೇ ರೀತಿ ಶ್ರೀ ಮಂಜುನಾಥ್ ಬಿ ಸಿಂಗಾಯ್, ಜನರಲ್ ಮ್ಯಾನೇಜರ್, ವೃತ್ತ ಕಚೇರಿ, ಕೆನರಾ ಬ್ಯಾಂಕ್ ಮಂಗಳೂರು, ಹಾಗೆ ಶ್ರೀ ರಂಜನ್ ಕುಮಾರ್, assistant general manager, Canara bank regional office Puttur, ಇವರು ಎಲ್ಲರೂ ಸಹಕಾರ ನೀಡಿ ಶೀಘ್ರವಾಗಿ 10 ಲಕ್ಷ ರೂಪಾಯಿಯನ್ನು ಬಿಡುಗಡೆಗೊಳಿಸಿ ಇಂದು ಉದ್ಘಾಟನೆಗೊಂಡಿದೆ. ಇದರಿಂದಾಗಿ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಇದಕ್ಕೆ ಉಪಯೋಗವಾಗಲಿದೆ. ಶೀಘ್ರವಾಗಿ ಅಡುಗೆಯನ್ನು ಮಾಡುವಂಥದ್ದು ಇದರಲ್ಲಿ ಉಪಯೋಗವಾಗ್ತದೆ. ಸ್ಪೀಡಾಗಿ ಅಡುಗೆ ಮಾಡುವಂಥದ್ದು, ಭಕ್ತಾದಿಗಳು ತುಂಬ ಜನ ಬರುವಾಗ ಅವರಿಗೆ ಬೇಕಾದಂಥ ಅಡುಗೆಯನ್ನು ಶೀಘ್ರವಾಗಿ ತಯಾರಿ ಮಾಡುವಂಥದ್ದು ಒಂದು ಘಟಕ. ಹಾಗಾಗಿ ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಶುಭವಾಗಲಿ ಅಂತ ಹೇಳಿ ಹಾರೈಸುತ್ತಾ ನನ್ನ ಮಾತು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ರೀತಿಯಲ್ಲಿ ಕನ್ನಡ ಬ್ಯಾಂಕಿಗೆ ವಿಶೇಷ ದಿನ. ಬ್ಯಾಂಕಿನ ಪದ್ಧತಿಯ ಪ್ರಕಾರ CSRನ ವ್ಯಾಪ್ತಿಯಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದ ಒಂದು ಅನ್ನದಾಸೋಹ ವ್ಯವಸ್ಥೆಗೆ ಬಾಯ್ಲರನ್ನು ಕೊಡುವ ಮೂಲಕ ಒಂದು ಕಿಂಚಿತ್ ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ. ದೇವಸ್ಥಾನ ಉತ್ತಮ ರೀತಿಯಲ್ಲಿ ಮೂಡಿ ಬರ್ತಾ ಇದೆ, ಒಂದಷ್ಟು ಬೆಳವಣಿಗೆಗಳಾಗ್ತಾ ಇದೆ, ಪಾಸಿಟಿವ್ ಡೆವಲಪ್ಮೆಂಟ್ಸ್ ಆಗ್ತಾ ಇರೋದ್ರಿಂದ ಅದರಲ್ಲಿ ಕೂಡ ಕರ್ನಾಟಕ ಬ್ಯಾಂಕ್ ಪಾಲ್ಗೊಳ್ಳಲು ತುಂಬ ಹೆಮ್ಮೆ ಪಡ್ತದೆ. ದೇವರಲ್ಲಿ ಪ್ರಾರ್ಥನೆ ಏನಂದರೆ, ಈ ರೀತಿ ಸೇವೆಯನ್ನು ಮಾಡುವಂಥ ಶಕ್ತಿಯನ್ನು ಮಹಾಲಿಂಗೇಶ್ವರ ದೇವರು ಕರ್ನಾಟಕ ಬ್ಯಾಂಕಿಗೆ ಕೊಡಲಿ, ಇನ್ನೂ ಹೆಚ್ಚಷ್ಟು ಕೊಡುವಂತಾಗಲಿ, ದೇವಾಲಯ ಉತ್ತಮ ರೀತಿಯಲ್ಲಿ ಬರಲಿ, ಸರ್ವಜನ ಸುಖಿನೋ ಭವಂತು ಆಗಿರಲಿ ಅಂತೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.